ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Yes, direct ವಿಷಯಕ್ಕೆ ಬರೋಣ. ಎಸ್, ಬಿಗ್ ಬಾಸ್ನ ಸೆಕೆಂಡ್ ಪ್ರೋಮೋ ಬಿಟ್ಟಿದ್ದಾರೆ ಇವತ್ತು. 2 ಗಂಟೆಗೇನೋ ಪ್ರೋಮೋನ ರಿಲೀಸ್ ಮಾಡಿದ್ದಾರೆ. ಆ ಪ್ರೋಮೋನ ನೋಡ್ತಿದ್ರೆ ಮಲ್ಲಮ್ಮ ಅವರ ಮುಗ್ಧತೆನೇ ಎದ್ದು ಕಾಣಿಸ್ತಿದೆ ಆ ಪ್ರೋಮೋದಲ್ಲಿ ಅಂತ ಹೇಳ್ಬೋದು. ಎಸ್, ಒಂದು ಟಾಸ್ಕನ್ನು ಕೊಟ್ಟಿದ್ದಾರೆ ಮನೆಯವ್ರಿಗೆ. ಒಂದು ಆ್ಯಕ್ಟಿವಿಟಿ ಏರಿಯಾಗೆ ಹೋಗಿ ದಿನಸಿ ಐಟಮ್ನ ಸೆಲೆಕ್ಟ್ ಮಾಡಿ ಒಂದು ಟೇಬಲಿಂದ ಇನ್ನೊಂದು ಟೇಬಲ್ಗೆ ಶಿಫ್ಟ್ ಮಾಡಬೇಕು ಅನ್ನೋಂತಹ ಒಂದು ಆ್ಯಕ್ಟಿವಿಟಿನ ಕೊಟ್ಟಿದ್ದಾರೆ. ಆ್ಯಂಡ್ ಈ ಒಂದು ಆ್ಯಕ್ಟಿವಿಟಿ ಕೊಟ್ಟಿರೋದು ಜಸ್ಟ್ ಕೇವಲ ಒಂಟಿಯಾಗಿರುವಂತಹ ಕಂಟೆಸ್ಟೆಂಟ್ಗಳಿಗೆ ಮಾತ್ರ. ಜಂಟಿಯಾಗಿರುವಂತಹ ಕಂಟೆಸ್ಟೆಂಟ್ಗಳು ಈ ಆ್ಯಕ್ಟಿವಿಟೀಸ್ನ ಆಡ್ತಿಲ್ಲ. ಜಸ್ಟ್ ಒಂಟಿಯಾಗಿರುವಂತಹ ಕಂಟೆಸ್ಟೆಂಟ್ಗಳು ಆ್ಯಕ್ಟಿವಿಟಿ ಏರಿಯಾಗೆ ಹೋಗಿ ಅವ್ರಿಗೆ ಬೇಕಾದಂತಹ ದಿನಸಿ ಐಟಮು, ತರಕಾರಿ ಆಗಿರ್ಬೋದು, ಏನು ಬೇಕೋ ಅದನ್ನೆಲ್ಲ ಸೆಲೆಕ್ಟ್ ಮಾಡಿಕೊಂಡು ಒಂದು ಟೇಬಲಿಂದ ಒಂದು ಟೇಬಲಲ್ಲಿ ಇರೋ ಐಟಮ್ಸ್ನ ತೊಗೊಂಡೋಗಿ ಇನ್ನೊಂದು ಟೇಬಲ್ ಮೇಲೆ ಇಟ್ಟು ನಮಗೆ ಇದು ಬೇಕಾಗಿರುವಂತಹ ಐಟಮ್ ಅಂತ ಹೇಳಿಬಿಟ್ಟು ಬರಬೇಕಾಗಿದೆ ಆ್ಯಕ್ಟಿವಿಟಿ ರೂಮಿಂದ ಆಚೆಗಡೆ. ಸೊ ಈ ಒಂದು ಆ್ಯಕ್ಟಿವಿಟಿನ ಧನುಷ್ ಅವ್ರು ಮಾಡಿದ್ದಾರೆ. ಹಾಗೆ ಇನ್ನೊಬ್ಬರು ಕಂಟೆಸ್ಟೆಂಟ್, ಇನ್ನೊಬ್ಬರು ಯಾರೋ ಒಂಟಿಯಾಗಿ ಹೋಗಿರೋರು ಅವರು ಕೂಡ ಮಾಡಿದ್ದಾರೆ. ಬಿಟ್ಟಿರುವಂತಹ ಪ್ರೋಮೋದಲ್ಲಿ ಇಬ್ಬರು ಕಂಟೆಸ್ಟೆಂಟ್ ಹೋಗಿ ಬ್ಯಾಸ್ಕೆಟನ್ನು ಇಟ್ಟಿರೋದನ್ನು ತೋರಿಸಿದ್ದಾರೆ. ಹಾಗೆ ಮಲ್ಲಮ್ಮ ಅವರು ಕೂಡ ಆ್ಯಕ್ಟಿವಿಟಿ ಏರಿಯಾಗೆ ಹೋಗಿ ಅಲ್ಲಿ ಹೇಗೆ ಕನ್ಫ್ಯೂಸ್ ಆದರು ಅನ್ನೋದನ್ನು ಸಹ ತೋರಿಸಿದ್ದಾರೆ. ಪಾಪ ತುಂಬಾ ಮುಗ್ಧರು ಅಂತ ಕಾಣಿಸ್ತಿದೆ. ಲೈಕ್ ಒಂದು 2-3 ಸತಿ ಬಿಗ್ ಬಾಸ್ ಅವ್ರು ಹೇಳ್ತಿದ್ದಾರೆ, ಮಲ್ಲಮ್ಮ ಅವರೇ ಮಾರ್ಕ್ ಆಗಿರುವಂತಹ ಜಾಗದಲ್ಲಿ ಬಂದು ನಿಂತ್ಕೊಳ್ಳಿ ಅಂತ ಹೇಳಿ ಒಂದು 2-3 ಸತಿ ಮಲ್ಲಮ್ಮ ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಅದಾದಮೇಲೆ ಮಲ್ಲಮ್ಮ ಅವ್ರಿಗೆ ಗೊತ್ತಾಗಿದೆ ಅವರು ಎಲ್ಲಿ ನಿಂತ್ಕೊಳ್ಬೇಕು ಅಂತ ಹೇಳಿ. ನಂತರ ಇದಾದಮೇಲೆ ಆ್ಯಕ್ಟಿವಿಟಿ ಏನಿದೆ, ಲೈಕ್ ಅವ್ರಿಗೆ ಬೇಕಾಗಿರುವಂತಹ ದಿನಸಿನ ತಗೊಂಡು ಅವರು ನೆಕ್ಸ್ಟ್ ಟೇಬಲ್ ಮೇಲೆ ಇಡಬೇಕಾಗಿತ್ತು. ಬಟ್ ಮಲ್ಲಮ್ಮ ಅವರು ಇದನ್ನು ಮಾಡಿಲ್ಲ. ಆ್ಯಂಡ್ ಬಿಗ್ ಬಾಸ್ ಅನೌನ್ಸ್ ಮಾಡಿದ್ದಾರೆ, ಈ ವಾರ ಬಿಗ್ ಬಾಸ್ ಮನೆ ದಿನಸಿ ಐಟಮ್ನ ಕಳೆದುಕೊಂಡಿದೆ ಅಂತ ಹೇಳಿ, ಯಾವ ಕಂಟೆಸ್ಟೆಂಟ್ಗೂ ಕೂಡ ದಿನಸಿ ಐಟಮ್ ಸಿಗೋದಿಲ್ಲ ಅಂತ ಹೇಳಿ ಕ್ಲಿಯರಾಗಿ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಜಸ್ಟ್ ಮಲ್ಲಮ್ಮ ಅವರು ಮಾಡಿದಂತಹ ಒಂದೇ ಒಂದು ಎಡವಟ್ಟಿನಿಂದ ಇಡೀ ಮನೆ ದಿನಸಿ ಐಟಮ್ನ ಕಳ್ಕೊಂಡಿದೆ. ಆ್ಯಂಡ್ ಹೇಳಬೇಕು ಅಂತಂದರೆ ಎಲ್ಲರೂ ಕೂಡ ಇವಾಗ ಲೈವಲ್ಲಿ ನಾರ್ಮಲಾಗಿ ಆಟ ಆಡ್ಕೊಂಡು ಮಾತಾಡಿಕೊಂಡು ಒಂದು ಸ್ಕಿಟ್ಟನ್ನು ಮಾಡಿಕೊಂಡು ಖುಷಿ ಖುಷಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಬಟ್ ಮುಂದೆ ಹೋಗ್ತಾ ಹೋಗ್ತಾ ಲೈಕ್ ಇವಾಗ ದಿನಸಿ ಐಟಮ್ ಕಳ್ಕೊಂಡು ಹಾಗೇನೆ ಮುಂದೆ ಯಾವಾಗಲಾದರೂ ಕಳ್ಕೊಂಡ್ರೆ ಈ ರೀತಿ ಪರಿಸ್ಥಿತಿ ಖಂಡಿತವಾಗ್ಲೂ ನಿಜಕ್ಕೂ ಇರೋದಿಲ್ಲ. ಆ್ಯಂಡ್ ಇವಾಗ ಮಲ್ಲಮ್ಮ ಅವ್ರನ್ನ ಸಹಿಸ್ಕೋಬೋದು, ಲೈಕ್ ಅವರು ಮುಗ್ಧರು, ಅವ್ರಿಗೆ ಗೊತ್ತಾಗಿಲ್ಲ ಬಿಡು ಅಂತ ಹೇಳಿ ಒಂದು ಸತಿನೋ ಎರಡು ಸತಿನೋ ಕಂಟೆಸ್ಟೆಂಟ್ಗಳು ಅದನ್ನು ಸಹಿಸ್ಕೋಬೋದು. ಬಟ್ ಒಂದಷ್ಟು ಜನಕ್ಕೆ ಫ್ರಸ್ಟ್ರೇಟ್ ಆಗಿರೋದನ್ನು ಸಹ ಆ ಪ್ರೋಮೋದಲ್ಲಿ ನಾವು ನೋಡ್ಬೋದು. ನಿಜಕ್ಕೂ ಹೇಳಬೇಕು ಅಂದರೆ ಎಲ್ರಿಗೂ ಸಹ ತುಂಬಾ ಫ್ರಸ್ಟ್ರೇಟ್ ಆಗುತ್ತೆ. ಇವಾಗ ಆ ಫ್ರಸ್ಟ್ರೇಷನ್ ಲೆವೆಲ್ ಸ್ವಲ್ಪ ಕಡಿಮೆ ಇರುತ್ತೆ ಅಷ್ಟೇ. ಯಾಕಂದರೆ ಇನ್ನೂ ನಿನ್ನೆ ಬಿಗ್ ಬಾಸ್ ಮನೆ ಒಳಗಡೆ ಹೋಗಿದ್ದಾರೆ. ನಿನ್ನೆ ಬಿಗ್ ಬಾಸ್ ಮನೆ ಒಳಗಡೆ ಹೋಗಿ ಇವತ್ತು ಆ ದಿನಸಿ ಐಟಮ್ನೆಲ್ಲ ಕಳ್ಕೊಂಡ್ರು ಅಂದರೆ ಆ ದಿನಸಿ ಐಟಮ್ನ ವ್ಯಾಲ್ಯೂ ಇನ್ನೂ ಅವ್ರಿಗೆ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಆ ಫ್ರಸ್ಟ್ರೇಷನ್ ಲೆವೆಲ್ ಸ್ವಲ್ಪ ಕಡಿಮೆ ಆಗಿರುತ್ತೆ ಅಷ್ಟೇ. ಬಟ್ ಮುಂದೆ ಹೋಗ್ತಾ ಹೋಗ್ತಾನೂ ಇದೇ ಮಿಸ್ಟೇಕ್ಸ್ ಮಾಡಿದ್ರು ಅಂತಂದರೆ ಮನೆ ರಣರಂಗ ಆಗೋದಂತೂ ಖಂಡಿತವಾಗ್ಲೂ ನಿಜ. ಬಟ್ ಈ ರೀತಿ ದಿನಸಿ ಐಟಮ್ನ ಕಲೆಕ್ಟ್ ಮಾಡ್ಕೊಳ್ಳೋ ಟೈಮಲ್ಲಿ ಎಲ್ಲರೂ ಸಹ ಪಡ್ಕೊಳೋದ್ಕಿಂತ ಕಳ್ಕೊಳೋದೇ ಜಾಸ್ತಿ ಅಂತ ಹೇಳ್ಬೋದು. ಅಥವಾ ಲಕ್ಸುರಿ ಬಜೆಟ್ ಟಾಸ್ಕ್ಗಳನ್ನು ಗೆದ್ದಾಗ ಆ ಲಕ್ಸುರಿ ಐಟಮ್ಸ್ನ ತೊಗೋಬೇಕಾದ್ರೂ ಅಷ್ಟೇ, ಆ ಒಂದು ಬೋರ್ಡನ್ನು ಕೊಟ್ಟು ಆ ಬೋರ್ಡ್ ಮೇಲೆ ಇಷ್ಟು ನಿಮಿಷದಲ್ಲಿ ಆ ಐಟಮ್ಸ್ ಎಲ್ಲ ಬರೆದು ಕ್ಯಾಲ್ಕುಲೇಟ್ ಮಾಡಿ ಬೋರ್ಡ್ನ ಇಡಬೇಕು ಅಂತ ಹೇಳಿರ್ತಾರಲ್ಲ, ಅಂಥ ಟೈಮಲ್ಲೂ ಅಷ್ಟೇ ಸಾಕಷ್ಟು ಬಾರಿ ಮಿಸ್ಕ್ಯಾಲ್ಕುಲೇಷನ್ಸ್ ಎಲ್ಲ ಮಾಡಿ ಆ ಲಕ್ಸುರಿ ಐಟಮ್ಸ್ನ ಕಳ್ಕೊಂಡಿದ್ದಾರೆ. ಕಳ್ಕೊಂಡಾಗೆಲ್ಲ ಮನೆ ಹೊತ್ತಿ ಹುರಿಯೋದಂತೂ ಗ್ಯಾರಂಟಿ. ಆ್ಯಂಡ್ ಇವಾಗ ಸದ್ಯಕ್ಕೆ ಮಲ್ಲಮ್ಮ ಅವ್ರು ಮಾಡಿರುವಂತಹ ಮಿಸ್ಟೇಕ್ನ ಬೇರೆ ಯಾವುದೇ ಕಂಟೆಸ್ಟೆಂಟ್ ಮಾಡಿದರೂ ಕೂಡ ಅಲ್ಲೊಂದು ಸಣ್ಣದಾಗಿ ಕಿಡಿ ಅಂತೂ ಖಂಡಿತವಾಗ್ಲೂ ಹಚ್ಕೊಂಡೇ ಹಚ್ಕೊಂಡಿರೋದು. ಬಟ್ ಮಲ್ಲಮ್ಮ ಅವರು ಆ ಪ್ಲೇಸಲ್ಲಿ ಇದ್ದಂತಹ ಕಾರಣಕ್ಕಾಗಿ ಯಾರೂ ಕೂಡ ಅಷ್ಟೊಂದು ರಿಯಾಕ್ಟ್ ಮಾಡೋದಕ್ಕೂ ಹೋಗ್ತಿಲ್ಲ. ಯಾಕೆ ಅಂದರೆ ಅವ್ರದ್ದು ಕಲಿಯುವಂತಹ ಏಜು ಅಲ್ಲ, ಆ್ಯಂಡ್ ಅವರಿಗೆ ಇದಕ್ಕೂ ಮುಂಚೆ ಅದನ್ನು ಕಲ್ತ್ಕೊಂಡು ಸಹ ಬಂದಿಲ್ಲ. ಸೊ ಅದಕ್ಕೋಸ್ಕರ ಎಲ್ಲರೂ ಇವಾಗ ಸದ್ಯಕ್ಕೆ ಅಡ್ಜಸ್ಟ್ ಮಾಡ್ಕೊಂಡಿದ್ದಾರೆ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಒಂದು ಪ್ರೋಮೋದಲ್ಲಿ ಇವಾಗ ಏನು ಪ್ರೋಮೋ ಬಿಟ್ಟಿದ್ದಾರೆ, ಆ ಪ್ರೋಮೋದಲ್ಲಿ ಮಲ್ಲಮ್ಮ ಅವರ ಮುಗ್ಧತೆ ಎದ್ದು ಕಾಣ್ತಿದೆ ಅಂತಲೇ ಹೇಳ್ಬೋದು. ಪಾಪ ಎಲ್ಲಿ ನಿಂತ್ಕೋಬೇಕು ಅಂತ ಗೊತ್ತಾಗ್ತಿಲ್ಲ. ಆ್ಯಕ್ಟಿವಿಟಿ ಏರಿಯಾಗೆ ಹೋಗಿದ ತಕ್ಷಣವೇ ಸ್ವಲ್ಪ ನರ್ವಸ್ ಆಗಿರೋ ರೀತಿ ಕಾಣ್ತಿದ್ದಾರೆ. ಆ ಪ್ರೋಮೋ ನೋಡ್ತಿದ್ರೆ ಎಲ್ಲಿ ನಿಂತ್ಕೋಬೇಕು, ಹೇಗೆ ನಿಂತ್ಕೋಬೇಕು, ಏನು ಮಾಡಬೇಕು, ಪಾಪ ಅವ್ರಿಗೆ ಏನೂ ಗೊತ್ತಾಗ್ತಿಲ್ಲ. ಆ್ಯಂಡ್ ಬಿಗ್ ಬಾಸ್ ಸ್ವಲ್ಪ ಚೆನ್ನಾಗಿ ಇನ್ಸ್ಟ್ರಕ್ಷನ್ ಕೊಡ್ಬೋದಾಗಿತ್ತು. ಯಾಕಂದರೆ ಇದು ಜಸ್ಟ್ ಫಸ್ಟ್ ವೀಕ್ ಆಗಿರೋದ್ರಿಂದ ಬಿಗ್ ಬಾಸ್ ಸ್ವಲ್ಪ ಚೆನ್ನಾಗಿ ಇನ್ಸ್ಟ್ರಕ್ಷನ್ ಕೊಡ್ಬೋದಾಗಿತ್ತು. ಅವ್ರಿಗೆ ಅರ್ಥ ಆಗೋ ರೀತಿಯಲ್ಲಿ ಇನ್ಸ್ಟ್ರಕ್ಷನ್ ಕೊಟ್ಟು ಅವ್ರಿಗೆ ಏನೇನು ಮಾಡಬೇಕು ಅಂತ ಹೇಳಿ ಹೇಳ್ಕೊಡ್ಬೋದಾಗಿತ್ತು. ಬಟ್ ಬಿಗ್ ಬಾಸು ಕೂಡ ಅದನ್ನು ಮಾಡಲಿಲ್ಲ. ಆ್ಯಂಡ್ ಮಲ್ಲಮ್ಮ ಅವರಿಂದಾಗಿ ಇಡೀ ಮನೆ ಇವಾಗ ದಿನಸಿನ ಕಳ್ಕೊಂಡಿದೆ. ಆ್ಯಂಡ್ ಇನ್ನೊಂದು ಪಾಯಿಂಟ್ ಏನು ಅನಿಸ್ತು ಅಂದರೆ, ಜಸ್ಟ್ ಮಲ್ಲಮ್ಮ ಅವ್ರಿಗೋಸ್ಕರನೇ ಈ ಆ್ಯಕ್ಟಿವಿಟಿನ ಕ್ರಿಯೇಟ್ ಮಾಡಿರಲಿಲ್ಲ. ಒಂಟಿಯಾಗಿದ್ದಂತಹ ಅಷ್ಟೂ ಜನ ಕಂಟೆಸ್ಟೆಂಟ್ಗಳು ಕೂಡ ಹೋಗಿ ಒಂದೊಂದು ಬ್ಯಾಸ್ಕೆಟ್ನ ಇಟ್ಟು ಬರುವಂತಹ ಟಾಸ್ಕ್ ಇದು. ಸೊ ಬೇರೆ ಕಂಟೆಸ್ಟೆಂಟ್ ಎಲ್ಲ ಹೋಗಿ ಬ್ಯಾಸ್ಕೆಟ್ನ ಕರೆಕ್ಟಾಗಿ ಇಟ್ಟು ಬಂದಿದ್ದಾರೆ. ಆದರೂ ಕೂಡ ಅದೆಲ್ಲ ಏನಕ್ಕೆ ಕ್ಯಾನ್ಸಲ್ ಆಯಿತು, ಇಡೀ ಮನೆ ದಿನಸಿನ ಕಳ್ಕೊಂಡಿದೆ ಅನ್ನೋದನ್ನು ಬಿಗ್ ಬಾಸ್ ಅವರು ಅನೌನ್ಸ್ ಮಾಡಿದ್ದಾರೆ. ಇದು ಏನಕ್ಕಾಯಿತು ಅಂತ ತಿಳ್ಕೊಬೇಕು ಅಂತಂದರೆ ನಾವು ಎಪಿಸೋಡ್ನೇ ನೋಡಬೇಕಾಗಿದೆ. ಹಾಗೆ ಮಲ್ಲಮ್ಮ ಅವರ ಮುಗ್ಧತೆ ಮುಂದೆನೂ ಇದೇ ರೀತಿ ಕಂಟಿನ್ಯೂ ಆಯಿತು ಅಂತಂದರೆ ಲೈಕ್ ಖಂಡಿತವಾಗ್ಲೂ ಮನೆಯವ್ರು ಯಾರೂ ಕೂಡ ಸಹಿಸ್ಕೊಳ್ಳೋದಿಲ್ಲ. ಮಲ್ಲಮ್ಮ ಅವರು ಸ್ವಲ್ಪ ಸ್ಟ್ರಾಂಗ್ ಆಗಬೇಕು, ಬಿಗ್ ಬಾಸ್ ಆಟನ ಚೆನ್ನಾಗಿ ಅರ್ಥ ಮಾಡಿಕೊಂಡು ಚೆನ್ನಾಗಿ ಆಡ್ಕೊಂಡು ಹೋದರು ಅಂತಂದರೆ ಮಲ್ಲಮ್ಮ ಅವರು ಈ ಮುಗ್ಧತೆಯಿಂದನೇ ಒಂಥರ ಕನ್ನಡಿಗರ ಮನಸ್ಸನ್ನು ಗೆದ್ದುಬಿಡ್ತಾರೆ ಅಂತ ಹೇಳ್ಬೋದು. ಯಾಕಂದರೆ ಇದೇ ರೀತಿ ಲಾಸ್ಟ್ ಸೀಸನ್ ಹನುಮಂತು ಅವರು ಕೂಡ ಅವರ ಮುಗ್ಧತೆಯಿಂದಾಗಿ, ಅವರ ಶಾರ್ಪ್ನೆಸ್ಸಿಂದಾಗಿ, ಹಾಗೆ ಅವರ ಒಂದು ಸ್ಪಾಂಟೇನಿಯಸ್ ಫಾಸ್ಟ್ನೆಸ್ಸಿಂದಾಗಿ ಎಲ್ಲರ ಮನಸ್ಸನ್ನು ಗೆದ್ದಿದ್ರು. ಹಾಗೆ ಬಿಗ್ ಬಾಸ್ ಟ್ರೋಫಿ ಕೂಡ ಗೆಲ್ಲೋದಕ್ಕೆ ಸಾಧ್ಯ ಆಯಿತು. ಇಲ್ಲಿ ಮಲ್ಲಮ್ಮ ಅವರು ಜಸ್ಟ್ ಮುಗ್ಧತೆ ಇಟ್ಕೊಂಡೇ ಆಡ್ತೀನಿ ಅಂತಂದರೆ ಅದು ಯಾವತ್ತಾದರೂ ಒಂದು ದಿವಸ ಖಂಡಿತವಾಗ್ಲೂ ಎಫೆಕ್ಟ್ ಆಗೇ ಆಗುತ್ತೆ. ಅವ್ರಿಗೂ ಕೂಡ ಎಫೆಕ್ಟ್ ಆಗುತ್ತೆ. ಹಾಗೆ ಬಿಗ್ ಬಾಸ್ ಮನೆಯಲ್ಲಿ ಇರುವಂತಹ ಕಂಟೆಸ್ಟೆಂಟ್ಗಳಿಗೂ ಕೂಡ ತುಂಬಾ ಎಫೆಕ್ಟ್ ಆಗುತ್ತೆ. ಯಾಕೆ ಅಂತಂದರೆ ಮುಂದೆ ಬರುವಂತಹ ದಿವಸಗಳಲ್ಲಿ ಲೈಕ್ ಒಂದು ಐಸ್ ಕ್ರೀಮ್ಗಾಗಿರ್ಬೋದು, ಒಂದು ಚಾಕ್ಲೇಟ್ಗಾಗಿರ್ಬೋದು ತುಂಬಾ ಕಾಯ್ತಾ ಇರ್ತಾರೆ. ಬಿಗ್ ಬಾಸ್ ಚಾಕ್ಲೇಟ್ ಕಳಿಸಿ, ಬಿಗ್ ಬಾಸ್ ಒಂದೇ ಒಂದು ಐಸ್ ಕ್ರೀಮ್ ಕೊಡಿ, ಬಿಗ್ ಬಾಸ್ ಒಂದೇ ಒಂಚೂರು ಕಾಫಿ ಪುಡಿ ಕೊಡಿ ಅಂತ ಹೇಳಿ ಕೇಳ್ಕೊಳ್ಳುವಂತಹ ಪರಿಸ್ಥಿತಿ ಎಲ್ಲವೂ ಕೂಡ ಬರುತ್ತೆ. ಅಂತಹ ಟೈಮಲ್ಲಿ ಬಿಗ್ ಬಾಸು ಏನಾದರೂ ಆಫರ್ ಮಾಡಿ ಅದೇ ಟೈಮಲ್ಲಿ ಮಲ್ಲಮ್ಮ ಅವರೇನಾದರೂ ಮತ್ತೆ ಇದೇ ಥರ ಮಿಸ್ಟೇಕ್ಸ್ನ ರಿಪೀಟ್ ಮಾಡಿದ್ರು ಅಂತಂದರೆ ಎಲ್ಲರೂ ಕೂಡ ಬಸ್ಟ್ ಔಟ್ ಆಗೋದ್ರಲ್ಲಿ ಡೌಟೇ ಇರೋದಿಲ್ಲ. ಸೊ ಅಷ್ಟರಲ್ಲಿ ಮಲ್ಲಮ್ಮ ಅವರು ಬೇಗ ಕ್ಲಿಕ್ ಆಗಬೇಕು. ಕ್ಲಿಕ್ಕಾಗಿ ಬಿಗ್ ಬಾಸ್ ಆಟ ಹೇಗಿರುತ್ತೆ, ಹೇಗೆ ಆಡಬೇಕು ಅದೆಲ್ಲವನ್ನು ಸಹ ತಿಳ್ಕೊಳ್ಬೇಕು. ಆ್ಯಂಡ್ ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳು ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಡಬೇಕು. ಲೈಕ್ ಬಿಗ್ ಬಾಸೇ ಎಲ್ಲ ಇನ್ಸ್ಟ್ರಕ್ಷನ್ ಕೊಡೋದಕ್ಕೆ ಅಂತಂದರೆ ಖಂಡಿತವಾಗ್ಲೂ ಆಗೋದಿಲ್ಲ. ಅಲ್ಲಿರುವಂತಹ ಕಂಟೆಸ್ಟೆಂಟ್ ಇರ್ತಾರಲ್ಲ, ಅವರು ಮಲ್ಲಮ್ಮನ ಎಲ್ಲೋ ಒಂದು ಕಡೆ ಕಳಿಸ್ತಿದ್ದೀವಿ ಅಂತಂದರೆ, ಅವರ ಟೀಮಲ್ಲಿ ಹಾಕ್ಕೊಂಡಿದ್ದೀವಿ ಅಂತಂದರೆ ಯಾವ ಗೇಮ್ನ ಯಾವ ರೀತಿ ಆಡಬೇಕು, ಯಾವ ಆ್ಯಕ್ಟಿವಿಟೀಸ್ನ ಯಾವ ರೀತಿ ಆಡಬೇಕು ಅಂತ ಹೇಳಿ ಒಂದು ಇನ್ಸ್ಟ್ರಕ್ಷನನ್ನು ಹೇಳಿಕೊಟ್ಟು ಕಳಿಸ್ಬೇಕಾಗತ್ತೆ ಮಲ್ಲಮ್ಮ ಅವ್ರಿಗೆ. ಸೊ ಈ ರೀತಿ ಆದಾಗ ಅವ್ರಿಗೂ ಸ್ವಲ್ಪ ಈಸಿ ಆಗುತ್ತೆ. ಬಟ್ ಅವರ ಒಂದು ಮುಗ್ಧತೆಯಿಂದಾಗಿ ಮನೆಯವರೆಲ್ಲ ಈಗ ದಿನಸಿಯನ್ನು ಕಳ್ಕೊಂಡಿದ್ದಾರೆ. ಬಟ್ ಯಾರು ಕೂಡ ಅಷ್ಟೊಂದು ಫ್ರಸ್ಟ್ರೇಟ್ ಆಗಿಲ್ಲ. ಮುಂದೆ ಬರುವಂತಹ ದಿವಸಗಳಲ್ಲಿ ಇದೇ ರಿಪೀಟ್ ಆಯಿತು ಅಂತಂದರೆ ಖಂಡಿತವಾಗ್ಲೂ ಫ್ರಸ್ಟ್ರೇಟ್ ಆಗ್ತೆ, ಖಂಡಿತವಾಗ್ಲೂ ಆ ಒಂದು ಫ್ರಸ್ಟ್ರೇಷನ್ ಅನ್ನೋದು ಆಚೆ ಬಂದೇ ಬರುತ್ತೆ. ಯಾಕಂದರೆ ತುಂಬಾ ಟಾಸ್ಕ್ ಓರಿಯೆಂಟೆಡ್ ಸೀಸನ್ ಆಗಿರುತ್ತೆ ಇದು. ಟಾಸ್ಕ್ ಆಡಿ ಬರ್ತಾರೆ, ಟಾಸ್ಕ್ ವಿನ್ ಆಗಿರ್ತಾರೆ. ಟಾಸ್ಕ್ ವಿನ್ ಆದಾಗ ಯಾರೋ ಒಬ್ಬರು ಮಾಡುವಂಥ ಇಂಥ ಎಡವಟ್ಟಿನಿಂದ ಅವರು ಲಕ್ಸುರಿ ಬಜೆಟ್ ಕಳ್ಕೊಳೋದು, ಅಥವಾ ಮನೆ ದಿನಸಿ ಐಟಮ್ ಕಳ್ಕೊಳೋದು, ಅಥವಾ ಮತ್ತೆ ಇನ್ನೊಂದು ಏನೋ ಕಳ್ಕೊಳೋದು, ಈ ರೀತಿ ಎಲ್ಲ ಆಯಿತು ಅಂತಂದರೆ ಖಂಡಿತವಾಗ್ಲೂ ಯಾವ ಕಂಟೆಸ್ಟೆಂಟ್ ಕೂಡ ಅದನ್ನು ತಡ್ಕೊಳ್ಳೋದಕ್ಕೆ ರೆಡಿ ಇರೋದಿಲ್ಲ. ಆ್ಯಂಡ್ ಇವತ್ತು ಬಿಗ್ ಬಾಸ್ ಮನೆಯಿಂದ ಯಾರು ಹೊರಗಡೆ ಹೋಗ್ತಾರೆ ಅಂತ ನೋಡೋದಾದರೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಜನ ಸ್ಪಂದನ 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 ಅಂತ ಹೇಳ್ತಿದ್ದಾರೆ. ಜಸ್ಟ್ ಒಂದು ಬೆಳಗ್ಗೆ ಬಿಟ್ಟಂತಹ ಒಂದು ಪ್ರೋಮೋದಲ್ಲಿ ಅಶ್ವಿನಿ ಅವರು ಸ್ಪಂದನ ಬಗ್ಗೆ ಹೇಳಿದ್ದಾರೆ. ಲೈಕ್ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ್ಮೇಲೂ ಕೂಡ ಅವ್ರಿಗೆ ಆಪರ್ಚುನಿಟೀಸ್ ಜಾಸ್ತಿ ಸಿಗುತ್ತೆ ಅಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ಸ್ಪಂದನ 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 ಅಂತ ಹೇಳಿ ಸ್ಪಂದನ ಅವರ ಹೆಸರು ತುಂಬಾ ಕೇಳ್ತಿದೆ. ಆ್ಯಂಡ್ ಇವಾಗ ಸದ್ಯಕ್ಕೆ ರಕ್ಷಿತಾ ಅವರ ಹೆಸರು ಕೂಡ ತುಂಬಾ ಕೇಳಿ ಬರ್ತಿದೆ. ಯಾಕೆ ಅಂತಂದರೆ ಲೈವ್ನ ಅಬ್ಸರ್ವ್ ಮಾಡಿದಾಗ ರಕ್ಷಿತಾ ಅವರು ಎಲ್ಲಿ ಕೂಡ ಕಾಣಿಸ್ತಿಲ್ಲ. ಆ್ಯಂಡ್ ನಾನು ಸ್ವಲ್ಪ ಹೊತ್ತು ಲೈವ್ನ ನೋಡಿದೆ, ಅಬ್ಸರ್ವ್ ಮಾಡಿ ನೋಡಿದಾಗ ರಕ್ಷಿತಾ ಅವರು ಕೂಡ ಕಾಣಿಸ್ತಿಲ್ಲ, ಸ್ಪಂದನ ಅವರು ಕೂಡ ಕಾಣಿಸ್ತಿಲ್ಲ, ಹಾಗೆ ಮಾಲು ಅಣ್ಣ ಅವರು ಸಹ ಕಾಣಿಸ್ತಿಲ್ಲ. ಈ ರೀತಿ ಈ ಮೂರು ಜನ ಕಂಟೆಸ್ಟೆಂಟ್ನು ಸಹ ಲೈವಲ್ಲಿ ತುಂಬ ತೋರಿಸ್ತಿಲ್ಲ. ಯಾಕೆ ಅಂತಂದರೆ ನಮಗೆ ಕನ್ಫ್ಯೂಷನ್ಸ್ ಕ್ರಿಯೇಟ್ ಆಗಲಿ, ಇವತ್ತಿನ ಎಪಿಸೋಡ್ಸ್ ನೋಡಲಿ ಅನ್ನೋದೇ ಒಂದು ಉದ್ದೇಶ ಆಗಿರುತ್ತೆ. ಸೊ ಅದಕ್ಕೋಸ್ಕರನೇ ಲೈವಲ್ಲಿ ಈ ಮೂರು ಜನನೂ ಸಹ ತೋರಿಸ್ತಿಲ್ಲ ಅಂತ ಹೇಳ್ಬೋದು. ಆ್ಯಂಡ್ ಬಿಗ್ ಬಾಸ್ ಮನೆಯಿಂದ ಯಾರು ಹೋಗ್ತಿದ್ದಾರೆ ಅಂತ ತಿಳ್ಕೊಬೇಕು ಅಂತಂದರೆ ಇವತ್ತಿನ ಎಪಿಸೋಡ್ನ ನಾವೆಲ್ಲರೂ ಖಂಡಿತವಾಗ್ಲೂ ನೋಡೇಬೇಕಾಗತ್ತೆ. ಆ್ಯಂಡ್ ಆ್ಯಕ್ಚುಲಾಗಿ ಯಾರಾದರೂ ಇವತ್ತೇ ಹೋದರು ಅಂತಂದರೆ ಖಂಡಿತವಾಗ್ಲೂ ಅದು ತುಂಬಾ ಅನ್ಫೇರ್ ಡಿಸಿಷನ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ವೀಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋನ ನೋಡ್ತೀರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Love you all. Take care. Bye bye.